Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಶನಿವಾರದ ವ್ಲಾಗು, ಏಪ್ರಿಲ್ 13 ವ್ಲಾಗು ಇವತ್ತು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ನನಗೆ ಈ ವ್ಲಾಗ್ನ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದ್ದೀನಿ. ಸೊ ಇವತ್ತೇನು ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತಿಗೆ ನನ್ನ ಚಾನಲ್ ಸ್ಟಾರ್ಟಾಗಿ 1 ಇಯರ್ ಕಂಪ್ಲೀಟ್ ಆಯಿತು. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಇಯರ್ ಆ್ಯನಿವರ್ಸರಿ ನಾನು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಅಂದರೆ ಸಿಂಪಲ್ಲಾಗಿ ಹೇಗೆ ಅದನ್ನು ನಾನು ಆ ದಿನನ ಸೆಲೆಬ್ರೇಟ್ ಮಾಡಿದೆ ಅಂತ ತೋರಿಸ್ತೀನಿ ನಾನು ನಿಮಗಿಲ್ಲಿ. ಸೊ ಬೆಳಿಗ್ಗೆನೇ ಆಗಲೇ ಹೇಳ್ದಂಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೆ ಇವಾಗ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ. ಸೊ ನಮ್ಮ ಮನೆಯವರೆಲ್ಲ ಪೂಜೆಗೆ ರೆಡಿ ಮಾಡಿಕೊಟ್ರು. ಪೂಜೆ ಎಲ್ಲ ಮುಗಿಸಿ ಮನೆಯಿಂದ ನಾವು ಇವಾಗ ಹೊರಟಿದ್ದೀವಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಮೈಸೂರಿನ ಕುವೆಂಪು ನಗರದಲ್ಲಿರುವಂಥ ಒಂದು ದೇವಸ್ಥಾನ. ಇದು ನಮಗೆ ನಮ್ಮ ಪರಿಚಯದವರೊಬ್ಬರು ಹೇಳಿದರು. ಅವಾಗಿಂದ ನಾವು ಈ ಟೆಂಪಲ್ಲಿಗೆ ಹೋಗ್ತಾ ಇರ್ತೀವಿ ಅವಾಗವಾಗ. ಸೊ ತುಂಬಾ ಒಂಥರ ನೆಮ್ಮದಿ ಅನಿಸುತ್ತೆ, ಒಂದು ಪಾಸಿಟಿವ್ ಫೀಲ್ ಕೊಡುತ್ತೆ ನಮಗೆ ಈ ಟೆಂಪಲ್ಲಿಗೆ ಹೋದರೆ. ಹಾಗಾಗಿ ನಾವು ಅವಾಗವಾಗ ಇಲ್ಲಿಗೆ ಹೋಗ್ತಾ ಇರ್ತೀವಿ. ಯಾವ ದೇವಸ್ಥಾನ ಏನು ತೋರಿಸ್ತೀನಿ ಬನ್ನಿ ಮುಂದೆ. ಸೊ ಇದು ನಮ್ಮ ಮೈಸೂರಿನ ಒಂದು ವ್ಯೂ ನೋಡಿ ಹೇಗಿದೆ ಅಂಥೇಳಿ. ಸೊ ಇವಾಗ ನಾವು ಆ ದೇವಸ್ಥಾನದ ಹತ್ತತ್ರನೇ ಬಂದಿದ್ದೀವಿ. ಸೊ ಇದು ಏನು ಕುವೆಂಪು ನಗರದಲ್ಲಿರುವಂಥ ಕಾವೇರಿ ಸ್ಕೂಲ್ ಇದೆಯಲ್ಲ, ಅದರದ್ದು ಲೆಫ್ಟ್ ಸೈಡಿಗೆ ಬರುತ್ತೆ ಇದು ಮಾಲಾಡಿ ಮಾರಮ್ಮ ಅಂತ ಹೇಳಿ. ತುಂಬ ಚಿಕ್ಕದೇ ದೇವಸ್ಥಾನ. ಇಲ್ಲಿ ಮಾರಮ್ಮನ ದೇವಸ್ಥಾನ ಇರುವಂಥದ್ದು. ಸೊ ಈ ದೇವಸ್ಥಾನ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ, ಇಲ್ಲಿ ನಾವೇನಾದರೂ ಅಂದ್ಕೊಂಡಿದ್ದನ್ನು ನೆರವೇರಬೇಕು ಅಂತ ಹೇಳಿದ್ರೆ ಅಲ್ಲಿ ಬೀಗನ ಹಾಕ್ತಾರೆ. ಸೊ ಅದ್ರ ಮುಂದೆ ಹೇಳ್ತೀನಿ ನಿಮಗೆ. ಇಲ್ಲಿ ಆ ದೇವಸ್ಥಾನದ ಎದುರುಗಡೆನೆ ಮತ್ತೊಂದು ದೇವಸ್ಥಾನ ಇದೆ, ಜೋಡಿ ಬಸವೇಶ್ವರ ದೇವಸ್ಥಾನ ಅಂಥೇಳಿ. ಸೊ ಈಗ ಅಲ್ಲೂ ಕೂಡ ಬಂದಿದ್ದೀವಿ ನಾವು. ಅಲ್ಲೆಲ್ಲ ಪೂಜೆ ಮುಗಿಸಿ ಇಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿಂದ ಹೊರಡುವಂಥದ್ದು. ಸೊ ಆಗಲೇ ಹೇಳ್ತಿದ್ದೆ ಈ ದೇವಸ್ಥಾನ ಏನಕ್ಕೆ ಫೇಮಸ್ ಅಂತ ಹೇಳಿ. ಇನ್ನು ನಾವೇನಾದರೂ ನಮ್ಮ ಕೆಲಸಗಳು ಆಗಬೇಕು ಅಂತ ಹೇಳಿದ್ರೆ ಒಂದು ಹೊಸ ಬೀಗನ ತೊಗೊಂಡು ಬಂದು ಆ ದೇವಸ್ಥಾನ ಏನಿದೆಯಲ್ಲ ಮಾರಮ್ಮನ ದೇವಸ್ಥಾನ, ಅಲ್ಲಿ ಗೇಟ್ ಇದೆ. ಆ ಗೇಟಿಗೆ ಆ ಹೊಸ ಬೀಗನ ಹಾಕಿ ಲಾಕ್ ಮಾಡಬೇಕು. ಸೊ ಲಾಕ್ ಮಾಡಿಬಿಟ್ಟು ಆ ಬೀಗದ ಕೀ ಏನಿದೆ ಎಸ್ಬಿಡ್ಬೇಕು. ಅಂದರೆ ನಮ್ಗೆ ಎಲ್ಲಿಗೂ ನಮಗೆ ಅದು ಸಿಗದೇ ಇರೋ ಹಾಗೆ ಅಥವಾ ನಮ್ಮ ಕಣ್ಣು ಕಾಣದೇ ಇರೋ ಹಾಗೆ ಅದನ್ನು ನಾವು ದೂರಕ್ಕೆ ಎಸ್ಬಿಡಬೇಕು. ಸೊ ಅವಾಗ ಏನು ನಾವು ಅಂದ್ಕೊಂಡಿದ್ದ ಕೆಲಸಕ್ಕೆ ಇರುವಂಥ ಅಡೆತಡೆ ಎಲ್ಲ ಕೂಡ ಅಲ್ಲಿ ಏನು ಲಾಕ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಅರ್ಥ. ಅಂದರೆ ನಮ್ಮ ಕೆಲಸಕ್ಕೆ ಏನೇ ಅಡೆತಡೆ ಇದ್ದರೂ ಕೂಡ ಎಲ್ಲನೂ ನಿವಾರಣೆ ಆಗಿ ನಾವು ಅಂದ್ಕೊಂಡಂತಹ ಕೆಲಸ ನೆರವೇರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ನಾನು ಒಂದು ಸಲ ಬೀಗ ಹಾಕಿದ್ದೀನಿ ಅಲ್ಲಿಗೆ ತೊಗೊಂಡು ಹೋಗ್ಬಿಟ್ಟು. ಇನ್ನು ಮಿಕ್ಕಿದ ಸಲ ಎಲ್ಲ ಹೋದಾಗೆಲ್ಲ ಜಸ್ಟ್ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಈಗಂತೂ ಸಮ್ಮರ್ ಆಗಿರೋದ್ರಿಂದ ಅಂತೂ ಈಗ ಏನು ಮಾರಮ್ಮನ ಪೂಜೆ ಎಲ್ಲ ಕಡೆ ಕಾಮನ್ ಇರುತ್ತೆ. ಈಗಂತೂ ಎಲ್ಲ ಮಕ್ಳಿಗೂ ಗದ್ದು ಮಾರಮ್ಮ ಅಂತ ಹೇಳ್ತೀವಿ. ಸೊ ಅದು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಸಲ ಯಾವುದಕ್ಕೂ ಇರಲಿ ಅಂಥೇಳಿ ನಾವು ಕೂಡ ಇಲ್ಲಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ತೀವಿ ಇವಾಗ.
ಸೊ ಇದು ನೋಡಿ ಜೋಡಿ ಬಸವೇಶ್ವರ ಒಟ್ಟಿಗೆ ಇರುವಂಥದ್ದು. ಸೊ ಇದು ಕೂಡ ಅಷ್ಟೇ ತುಂಬಾ ಏನು ಚೆನ್ನಾಗಿದೆ ದೇವಸ್ಥಾನ. ಸೊ ಇವಾಗ ಇಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ನೋಡಿ ಎಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ತೋರಿಸ್ತೀನಿ ಆ ದೇವಸ್ಥಾನದಲ್ಲಿ ಹೇಗೆಲ್ಲ ಬೀಗಗಳನ್ನು ಹಾಕಿದ್ದಾರೆ ಅಂತ ಹೇಳಿ. ಸೊ ಇದೇನೆ ಆ ದೇವಸ್ಥಾನ. ಈ ಗೇಟಲ್ಲಿ ನೀವು ನೋಡ್ತಿರಬಹುದು, ಗೇಟ್ ತುಂಬ ಪೂರ್ತಿ ಬೀಗಗಳನ್ನು ಹಾಕಿದ್ದಾರೆ. ಸೊ ಇದೇ ರೀತಿ ಹಾಕುವಂಥದ್ದು. ಸೊ ಇವಾಗ ನಾವು ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ಫಸ್ಟು ಹೋಟೆಲಿಗೆ ಬಂದಿದ್ವಿ. ಆಗಲೇ ಟೈಮ್ 12 ಗಂಟೆ ಆಗಿತ್ತು. ನಾವು ಬೆಳಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಊಟ ಮತ್ತು ಟಿಫನ್ ಎರಡೂ ಆಗುತ್ತೆ ಅಂತ ಹೇಳಿ ನಾವು ಮೀಲ್ಸ್ ತೊಗೊಂಡ್ಬಿಟ್ವಿ. ಸೊ ಮೀಲ್ಸ್ ತೊಗೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಮತ್ತೆ ಎಲ್ಲಿಗೆ ಹೊರಟ್ವಿ ಅಂತ ಹೇಳಿದ್ರೆ ಶಾಪಿಂಗಿಗೆ ಹೊರಟ್ವಿ. ಆ್ಯಕ್ಚುಲಿ ಇದು ನನಗೆ ಗೊತ್ತಿರಲಿಲ್ಲ, ನನಗೆ ಪ್ಲ್ಯಾನ್ ಇರಲಿಲ್ಲ, ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದು. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟು ನಂದು ಬರ್ಡೇ ಬರ್ತಾಯಿದೆ, ಹಾಗೆಯೇ ನೆಕ್ಸ್ಟ್ ಮಂತ್ ನನ್ನ ಮೈದನಂದು ಮದುವೆ ಕೂಡ ಇದೆ. ಹಾಗಾಗಿ ಎರಡಕ್ಕೂ ಶಾಪಿಂಗ್ ಮಾಡಬೇಕಿತ್ತು. ಹಾಗಾಗಿ ಶಾಪಿಂಗ್ ಮಾಡೋಣ ಅಂಥೇಳಿ ಕರ್ಕೊಂಡು ಹೋದರು. ಸೊ ಇವಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮೈಸೂರಿಗೆ ಬಂದಿದ್ದೀವಿ, ಸಿಟಿಗೆ ಸ್ಯಾರಿ ತೊಗೊಳೋದಕ್ಕೆ ಅಂತ ಹೇಳಿ. ಇದು ಮೈಸೂರಿನ ಒಂದು ಸಯ್ಯಾಜಿರಾವ್ ರೋಡ್ ಇದು. ಸೊ ನೆಕ್ಸ್ಟ್ ನಾವಿಲ್ಲಿ ಒಂದು ಅಂಗಡಿಗೆ ಬಂದ್ವಿ ಸೀರೆ ತೊಗೊಳೋದಕ್ಕೆ ಅಂಥೇಳಿ. ಸೀರೆ ತೊಗೊಂಡೆ ನಾನು. ಸೀರೆ ತೊಗೊಂಡು ಯಾವ ಸೀರೆ ತೊಗೊಂಡೆ ಏನು ಅದನ್ನು ಕೂಡ ನಿಮ್ಮ ಮನೆಗೆ ಬಂದಮೇಲೆ ತೋರಿಸ್ತೀನಿ. ಸೊ ನೆಕ್ಸ್ಟು ಈ ಮಂತು 19th ನನ್ನ ಬರ್ಡೇ ಇರೋದ್ರಿಂದ ಸೊ ಬರ್ಡೇ ಕೂಡ ಅವರು ಒಂದು ಸ್ಯಾರಿ ತಗೋ ಅಂತ ಹೇಳಿದ್ರು. ಹಾಗೆಯೇ ಮದುವೆ ಕೂಡ ಒಂದು ಸ್ಯಾರಿ ಅಂಥೇಳಿ 2 ಸ್ಯಾರಿ ತೊಗೊಂಡು ಬಂದೆ. ಸೊ ನೋಡಿ ಯಾವ ಸೀರೆ ತೊಗೋತಿದ್ದೀನಿ, ಯಾವ ಸೀರೆ ಚೆನ್ನಾಗಿ ಕಾಣುತ್ತೆ ನನಗೆ ಅಂಥೇಳಿ. ಸೊ ಇದು 2 ಸೀರೆ ನಾನು ಇಟ್ಕೊಂಡಿದ್ದೆ. ಅಲ್ಲಿದ್ದವರೆಲ್ಲ ನನಗೆ ಒಂದು ಸೀರೆನ ಸಜೆಸ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣುತ್ತೆ ನಿಮ್ಮ ಫೇಸ್ಗೆ ತಗೊಳ್ಳಿ ಅಂಥೇಳಿ. ಸೊ ಅದನ್ನೇ ತೊಗೊಂಡೆ. ಅದಾದ ನಂತರ ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಬಟ್ಟೆ ತೊಗೋಬೇಕಿತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಅದಾದ ನಂತರ ನನ್ನ ಫ್ರೆಂಡ್ ಇವತ್ತು ಹೊಸ ಬಾಡಿಗೆ ಮನೆಗೆ ಬಂದಿದ್ದರು. ಅಲ್ಲಿ ಹಾಲುಕ್ಸೋ ಪೂಜೆ ಇತ್ತು. ಸಿಂಪಲ್ಲಾಗೇ ಹಾಲುಕ್ಸೋ ಪೂಜೆ ಮಾಡಿದರು, ಅದಕ್ಕೆ ಬಂದಿದ್ವಿ ಅಲ್ಲಿಗೆ ಇವಾಗ. ಸೊ ಅಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ನೆಕ್ಸ್ಟು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ಮೇಲೆ ನಾನು ಯಾವೆಲ್ಲ ಸೀರೆ ತೊಗೊಂಡೆ, ಏನೆಲ್ಲ ಬಟ್ಟೆ ತೊಗೊಂಡೆ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಮುಂದೆ. ಸೊ ನೋಡಿ, ಇದು ಇವರೊಂದು ಪುಟ್ಟ ಮನೆಗೆ ಬಂದಿರೋಂಥದ್ದು ಇವಾಗ. ಈಗ ಗಂಡ ಹೆಂಡತಿ ಇಬ್ಬರೇ ಇರುವಂಥದ್ದು, ಹಾಗಾಗಿ ಒಂದು ಚಿಕ್ಕ ಮನೆಗೆ ಬಂದಿದ್ದಾರೆ. ನಾನಿಲ್ಲಿ ಹೋಮ್ ಟೂರೆಲ್ಲ ಏನು ಮಾಡಿಲ್ಲ, ಸಾಧ್ಯವಾದರೆ ಮುಂದಿನ ದಿನಗಳಲ್ಲಿ ಇದ್ರದ್ದು ಕೂಡ ಹೋಮ್ ಟೂರ್ನ ಮಾಡಿ ತೋರಿಸ್ತೀನಿ ನಾನು. ಸೊ ಹೇಗಿತ್ತಂದರೆ ಹಾಲು ಹಾಕೋ ತನಕ ವೀಡಿಯೋ ಮಾಡಿಕೊಂಡೆ ನಾನು. ಹಾಲು ಹುಕ್ಕೋವಾಗ ವೀಡಿಯೋನೇ ಮಾಡಲಿಲ್ಲ, ಯಾಕಂದರೆ ಆ ಟೈಮಲ್ಲಿ ನಾವೆಲ್ಲ ಸೇರಿಕೊಂಡು ಮಾತಾಡೋಕೆ ಕೂತ್ಕೊಂಡು ಬಿಟ್ವಿ. ನಾನು ಅದನ್ನು ವೀಡಿಯೋ ಮಾಡೋದನ್ನೇ ಮರ್ತು ಹೋಗಿಬಿಟ್ಟೆ. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ಮನೆಗೆ ಬಂದಮೇಲೆ ನೋಡಿ ನಾನು ತೋರಿಸ್ತಾ ಇದ್ದೀನಿ. ನಾನು ತೊಗೊಂಬಂದಿದ್ದ ಸ್ಯಾರಿನ ಈ ದೀಪಿಕಾ ಸ್ಯಾರೀಸ್ ಅನ್ನುವಂಥ ಒಂದು ಅಂಗಡಿನಲ್ಲಿ. ಸೊ ಇಲ್ಲಿ ನಾನು 2 ಸ್ಯಾರಿ ತೊಗೊಂಡು ಬಂದೆ ಅಂತ ಹೇಳಿದೆ ಅಲ್ವಾ. ಸೊ ಇದು ನಾನು ತೊಗೊಂಡಿರುವಂಥ first sari, yellow and green combination ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಈ ಸೀರೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ತೊಗೊಂಡೆ. ಆಮೇಲೆ ಇದನ್ನು ಬಂದ ತಕ್ಷಣ ಕೂಡ ಓಪನ್ ಮಾಡಿ ನಾನು ನೋಡಿದೆ.
ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಈ ಸೀರೆ. ನೋಡಿ, ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ಇದು ಫಸ್ಟ್ ಸ್ಯಾರಿ. ಇದ್ರದ್ದು ಪ್ರೈಸ್ ಬಂದು 1300. ಯೆಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ ಇದೆ. ಸೊ ಗ್ರೀನ್ ಬಾರ್ಡರು ಮತ್ತು ಗ್ರೀನ್ದು ಸೆರಗು ಬರುತ್ತೆ. ಹಾಗೆ ಬ್ಲೌಸ್ ಕೂಡ ಅಷ್ಟೇ ಪ್ಲೇನ್ ಗ್ರೀನ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇದು ಬ್ಲೌಸ್ ಪೀಸು ಗ್ರೀನು, ಮಧ್ಯೆ ಮಧ್ಯೆ ಒಂದು ಸಣ್ಣ ಬುಟ್ಟ ಬಂದಿದೆ ಅಷ್ಟೇ. ಹಾಗೆಯೇ ಸೆರಗು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾವು ಯಾವುದೇ ಸ್ಯಾರಿ ಆದರೂ ಕೂಡ ಹೇಗೆ ಬ್ಲೌಸ್ನ ಹೊಲಿಸಿದ್ರೆ ನಾವು ವೇರ್ ಮಾಡ್ತೀವೋ ಅದ್ರ ಮೇಲೆ ಅದು ನೋಡೋಂಥದ್ದು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಆಫ್ ವೈಟ್ ಮತ್ತು ಬ್ಲೂ ಕಾಂಬಿನೇಷನ್ ಇರುವಂಥದ್ದು. ಸೆರಗಂತೂ ನೋಡ್ತಾ ಇದ್ದೀರಾ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿ. ಇದು ಆ್ಯಕ್ಚುಲಿ ನನ್ನ ಮಗ ಸೆಲೆಕ್ಟ್ ಮಾಡಿದ್ದು ನನಗೋಸ್ಕರ ಅಂಥೇಳಿ, ಇದು ಚೆನ್ನಾಗಿದೆ ಇದು ತಗೊಳ್ಳಿ ಅಮ್ಮ ಅಂತ ಹೇಳ್ದೆ. ಹಾಗಾಗಿ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಲ್ಲಿ ಸಜೆಸ್ಟ್ ಮಾಡಿದ್ರು ಅಂಗಡಿಯವರು ಕೂಡ ನನಗೆ. ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು 2500 ರೂಪಾಯಿ ಇದು. ಸೊ ಇದನ್ನು ನಾನು ಮದುವೆಗೆ ಇದನ್ನು ಹೊಲ್ಸ್ಕೊಂಡು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಮೇ 2ಗೆ ನನ್ನ ಮೈದಂದು ಮದುವೆ ಇದೆ, ಹಾಗಾಗಿ ಇದನ್ನು ತೊಗೊಂಡಿದ್ದು. ಸೊ ಈ ಸೀರೆ ಹೇಗಿದೆ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ಕಾಣುತ್ತೆ, ಹೆವಿ ಅಂತಲೂ ಅಲ್ಲ, ಹಾಗೆಯೇ ತುಂಬಾ ಲುಕ್ಕಾಗಿ ಕೂಡ ಕಾಣುತ್ತೆ. ಸೊ ಇದರ ಬಾರ್ಡರು ಬ್ಲೂ ಕಲರ್ ಬಾರ್ಡರ್ ಇದೆ. ಆಲ್ಮೋಸ್ಟ್ ನಾವು ಮದುವೆಗೆ ಬ್ಲೂ ಥೀಮಲ್ಲೇ ತೊಗೊಂಡಿದ್ದೀವಿ ನಾವು ಮೂರು ಜನ ಕೂಡ, ಹಸ್ಬೆಂಡ್, ನಾನು ಮತ್ತು ಮಗ ಮೂರು ಜನ ಕೂಡ. ಸೊ ನೋಡಿ, ಇದೆರಡೂ ಕೂಡ ನಾನು ಬರ್ತಡೇಗೆ ಮತ್ತು ಮದುವೆಗೆ ಅಂತ ತೊಗೊಂಡಂಥ ಸ್ಯಾರೀಸ್. ಸೊ ನೆಕ್ಸ್ಟ್ ಇದು ನನ್ನ ಹಸ್ಬೆಂಡು ಶರ್ಟ್ ಇದು. ಅವರು ಪ್ಯಾಂಟ್ ತಗೊಳ್ಳಿಲ್ಲ, ಸೊ ಶರ್ಟ್ ಮಾತ್ರ ಸಾಕು, ಪ್ಯಾಂಟ್ ಇದೆ ಅಂಥೇಳಿ ಅವರು ಪ್ಯಾಂಟ್ ಬೇಡ ಅಂತ ಹೇಳಿದ್ರು. ಸೊ ಗಂಡಸರೇ ಹಾಗೆ ಅಲ್ವಾ, ಅವ್ರು ಜಾಸ್ತಿ ಏನೋ ತೊಗೋಬೇಕು ಅಂತ ಅಂದ್ಕೊಳ್ಳೋಲ್ಲ, ನಮಗೆ ಬೇಕಾದರೆ ಚೆನ್ನಾಗಿ ಕೊಡಿಸ್ತಾರೆ. ಸೊ ಇವರು ಕೂಡ ಹಾಗೆಯೇ, ಇವರು ರಾಮರಾಜಲ್ಲಿ ಒಂದು ಶರ್ಟ್ನ ತೊಗೊಂಡ್ರು, ಒಂದು ಬ್ಲೂ ಕಲರ್ದು ಶರ್ಟ್ ಇದು ಕೂಡ. ಸೊ ಇವರು ಬರೀ ಜಸ್ಟ್ ಒಂದೇ ಒಂದು ಶರ್ಟ್ ತೊಗೊಂಡ್ರು, ಹಾಫ್ ಸ್ಲೀವ್ಸ್ ಇರುವಂಥದ್ದು. ಇದಾದ ನಂತರ ನನ್ನ ಮಗನಿಗೂ ಕೂಡ ಒಂದು ಫುಲ್ ಸೆಟ್ ತೊಗೊಂಡ್ವಿ ನಾವು, ಅಂದರೆ ಶರ್ಟು ಮತ್ತು ಪಂಚೆ ಶಲ್ಯ ಇರುವಂಥದ್ದು. ಅವನದು ಬೇಕು ಅಂತ ಹೇಳಿದ್ದ, ಹಾಗಾಗಿ ಸೇಮ್ ಅವನದು ಕೂಡ ಬ್ಲೂ ಕಲರೇ ಇದೆ ಶರ್ಟು ಮತ್ತು ನೋಡಿ ಇದು ಶಲ್ಯ, ಹಾಗೆಯೇ ಇದು ಪಂಚೆ. ಸೊ ಇದಿಷ್ಟು ಅವನಿಗೆ ತೊಗೊಂಡಿದ್ದು. ಸೊ ಈ ಪಂಚೆ ಬಂದು ವೆಲ್ಕ್ರೋದು ಇರುವಂಥದ್ದು, ಈಸಿಯಾಗಿ ಅದನ್ನು ಅವನು ಕಟ್ಕೋಬಹುದು ಅಂತೇಳಿ ಈ ಥರದ್ದು ತೊಗೊಂಡಿದ್ದೀವಿ. ಸೊ ಇದಿಷ್ಟು ಅವನಿಗೆ ತೊಗೊಂಡಂಥ ಏನು ಬಟ್ಟೆ. ಸೊ ನನ್ನ ಹಸ್ಬೆಂಡ್ಗೆ ಮಗನಿಗೆ ಇಬ್ಬರಿಗೂ ಕೂಡ ಸೇಮ್ ಕಲರೇ ತೊಗೊಂಡಿದ್ದೀವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಸಿಂಪಲ್ ನನ್ನ ಒಂದು ಏನು ಯೂಟ್ಯೂಬ್ ಆ್ಯನಿವರ್ಸರಿ ದಿನ. ನಾನು ಹೀಗೆ ದೇವಸ್ಥಾನಕ್ಕೆ ಹೋಗಿ ಒಂದು ಶಾಪಿಂಗ್ ಜೊತೆಗೆ ಈ ದಿನನ ನಾನು ಮುಗಿಸಿದ್ದೀನಿ. ಈ ಒಂದು ದಿನ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.